जिंदगी की हर ठोकर ने मुझे बस एक ही सबक सिखाया है, रास्ता कैसा भी हो, सिर्फ अपने कदमों पर भरोसा रखो। दुनिया मतलबी हो गई है, बगैर जरूरत के कोई याद भी नहीं करता। अब डर सा लगता है, मैं भी किसी से फरियाद करता नहीं। लोग मुझसे पूछते हैं, तुम कुछ बदल से गए हो? आप बताओ, टूटे हुए पत्तों ने रंग भी ना बदले क्या?
ನನಗೆ ಯಾವಾಗಲೂ ಒಂದು ಕೊಟೇಶನ್ ಜ್ಞಾಪಕ ಆಗುತ್ತೆ. ಎತ್ತರದಲ್ಲಿದ್ದೇನೆಂದು ಬೀಗಬೇಡ, ನಕ್ಷತ್ರಗಳ ಕೆಳಗುಳುವುದನ್ನು ನಾನು ನೋಡಿದ್ದೇನೆ. ನನ್ನಲ್ಲಿ ಆಳವಾದ ಪಾಂಡಿತ್ಯವಿದೆ ಎಂದು ಗರ್ವಿಸಬೇಡ, ಬತ್ತುವ ಸಮುದ್ರವನ್ನು ನೋಡಿದ್ದೇನೆ. ನನ್ನಲ್ಲಿ ಸೌಂದರ್ಯವಿದೆ ಎಂದು ಹಿಗ್ಗಬೇಡ, ಮೋನಾಲಿಸಾ ಮಣ್ಣಾದದ್ದನ್ನು ನೋಡಿದ್ದೇನೆ. ಎಲ್ಲವನ್ನೂ ಗೆದ್ದೆ ಎಂದ ಅಲೆಕ್ಸಾಂಡರ್ನನ್ನು ನೋಡಬೇಡ, ಕಡೆಗೆ ಅವನು ಏನೂ ಒಯ್ಯುವುದಿಲ್ಲ ಅನ್ನೋದನ್ನು ನಾನು ನೋಡಿದ್ದೇನೆ.
ನನ್ನ ಜೀವನದ ಹೋರಾಟದ ಬದುಕು 6. ತುಂಬ ಒಳ್ಳೆಯವರಾಗಬೇಡಿ, ಇಲ್ಲಾಂದರೆ ಜನರು ನಿಮ್ಮನ್ನು ತುಂಬ ಹುಚ್ಚರಂತೆ ನೋಡ್ತಾರೆ ಎನ್ನುವುದು ನನ್ನ ನಿಜ ಘಟನೆಯಲ್ಲಿ ತಿಳಿದುಕೊಂಡಿರುತ್ತೇನೆ ಎಂಬುದು ನಿಮ್ಮನ್ನು ನೀವು ಯಾವ ದೃಷ್ಟಿಯಿಂದ ನೋಡುತ್ತೀರಿ ಎಂಬುದು ಮುಖ್ಯವಲ್ಲ. ಯಾವುದಾದರೂ ಕೆಲಸದ ಮೇಲೆ ಯಶಸ್ವಿಯಾಗಬೇಕಂದ್ರೆ ನಿಮಗೆ ಆ ಕೆಲಸದ ಮೇಲೆ ಗರ್ವ ಹೊಂದಿರಬೇಕಾಗುತ್ತದೆ. ಮೋಸ, ಕಪಟತೆ ಮತ್ತು ಪಾಪ ಎಷ್ಟು ಮಾಡಬೇಕೆಂದರೆ ಅದನ್ನು ಅನುಭವಿಸಲು ಬಿಡೋದಿಲ್ಲ. ನಾನು ತಿಳಿದುಕೊಂಡಿರ್ತೇನೆ. ಈಗಿನ ಕಾಲದಲ್ಲಿ ನೀವು ಅವ್ರಿಗೇನು ಮಾಡಿದ್ದೀರಿ ಎಂಬುದನ್ನು ನೋಡುವುದಿಲ್ಲ. ಅದೇ ರೀತಿ ಜನ ನಾವು ಎದರಲ್ಲಿ ಸಿಕ್ಕಿಕೊಂಡಿರ್ತೇವೆ ಎಂಬುದನ್ನು ಮಾತ್ರ ನೋಡ್ತಾರೆ. ಯಾವ ಬಟ್ಟೆ ಬಣ್ಣ ಬಿಡುತ್ತೋ ನನ್ನ ಬಟ್ಟೆಯನ್ನು ನೋಡಿದ್ರು, ಆದರೆ ನನ್ನ ಮನಸ್ಸಿನ ಭಾವನೆಗಳನ್ನು ನೋಡಿಕೊಳ್ಳಲಿಲ್ಲ. ಇವರು ಕಲಿಸಿದ ಪಾಠಕ್ಕಿಂತ ನಾನು ಮೌನವಾಗಿದ್ದೇನೆ. ಹಾಗೆ ಯಾರು ತಮ್ಮ ಬಣ್ಣವನ್ನು ಬದಲಾಯಿಸ್ತಾರೋ ಅವರನ್ನು ನಿಮ್ಮ ಹೃದಯದಿಂದ ತೆಗೆದುಬಿಡಿ. ನಿಮ್ಮ ಹತ್ತಿರ ಪ್ರೀತಿ ಮಾಡುವ ಕುಟುಂಬ, ನಿಜವಾದ ಗೆಳೆಯರು ಮತ್ತು ನಿಮಗೆ ಇಷ್ಟವಾದ ಊಟ ಇದ್ದರೆ ಒಂದು ತಿಳಿದುಕೊಳ್ಳಿ, ನೀವು ಯೋಚನೆ ಮಾಡದೇ ಇರುವಷ್ಟು ಶ್ರೀಮಂತರು ಎಂದು ಪ್ರತಿಯೊಬ್ಬರೂ ಒಂದು ಸಲವಾದರೂ ಪ್ರೀತಿ ಮಾಡಬೇಕು. ಯಾಕಂದರೆ ಅವರಿಗೆ ಪ್ರೀತಿ ಯಾಕೆ ಮಾಡಬಾರ್ದು ಎಂಬ ಅವಶ್ಯಕತೆಗಿಂತ ಹೆಚ್ಚು ಚತುರತೆಯನ್ನು ತೋರಿಸುವವರು ಮುಂದುವರೆದು ಆಗಿರ್ತಾರೆ, ಬುದ್ಧಿಯವರೇ ಆಗಿರ್ತಾರೆ. ಪ್ರೀತಿಗಾಗಿ, ಸಮಯಕ್ಕಾಗಿ ಯಾರ ಮುಂದೆ ಭಿಕ್ಷೆ ಬೇಡಬೇಡಿ. ಯಾರು ಎಷ್ಟೇ ನಮ್ಮವರು ಅಂತ ತಿಳಿದುಕೊಂಡ್ರೂ ಯಾರೂ ಬರೋದಿಲ್ಲ. ಅವರು ಮೊದಲು ತಮ್ಮ ಲಾಭವನ್ನೇ ನೋಡ್ತಾರೆ. ಯಾರಿಂದಲೂ ಯಾವ ನಿರೀಕ್ಷೆಯನ್ನು ಇಟ್ಕೊಳ್ಬೇಡಿ, ಯಾಕಂದರೆ ಎಲ್ಲರಿಗೂ ಅವರದ್ದೇ ಆದ ಲೋಕವಿದೆ.
ನನಗೆ ಒಂದು ಅರ್ಥ ಆಯ್ತು, ನಾನು ಯಾರನ್ನ ಪ್ರೀತಿ ಮಾಡ್ತೀನಿ ಅನ್ನೋದಕ್ಕಿಂತ ನನ್ನ ಯಾರು ಪ್ರೀತಿ ಮಾಡ್ತಾರೆ ನಾನು ಅವ್ರ ಜೊತೆಗೆ ಇದ್ಬಿಡ್ತೀನಿ, ಸರ್ವಕಾಲಕ್ಕೂ ಇರ್ತೀನಿ. ನನಗೆ ನಿಜವಾಗ್ಲೂ ಒಂದು ಅರ್ಥ ಆಗಿದ್ದೆ ಅಲ್ಲಿ ಹಾಸ್ಪಿಟ್ಲ್ ಬಂದಾಗ, ನನ್ನ ಯಾರು ಪ್ರೀತಿ ಮಾಡ್ತಾರೆ ನಾನು ಅವ್ರ ಜೊತೆಗೆ ಇದ್ಬಿಡ್ತೀನಿ. ಇನ್ನು.
ಯಾರು ಹೃದಯದಿಂದ ಸ್ವಚ್ಛವಾಗಿರ್ತಾರೋ ಅಂಥವರನ್ನೇ ಜನರು ದೂರ ತಳ್ಳಿಬಿಡ್ತಾರೆ. ಜಗತ್ತಿನಲ್ಲಿ ಈ ಮೂರು ಜನ ತುಂಬ ಅಪಾಯಕಾರಿ: ಚಾಡಿ ಹೇಳುವವರು, ಹೊಟ್ಟೆ ಕಿಚ್ಚು ಪಡುವವರು ಮತ್ತು ಸ್ವಾರ್ಥಿಗಳು. ಹಿತವರು ಮೂರನೇ ಅವರು ಬಗ್ಗೆ ಯಾರು ನಿಮ್ಮ ಮುಂದೆ ಹೇಗೆ ಚಾಡಿ ಹೇಳ್ತಾರೆ ಅಂದರೆ ಅವರು ನಿಮ್ಮ ತುಂಬ ಹತ್ತಿರದವರು ಅನ್ನೋ ಹಾಗೆ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಇರಬೇಕು ಎಂದು ಇಂಥವರಿಗೆ ಆದಷ್ಟು ದೂರವಿರಿ. ಇಂಥವರಿಂದ ಆದಷ್ಟು ನೀವು ದೂರವಿರಿ. ಜೀವನದ ಒಂದು ಜೀವನ ಅನುಭವಿಸಿದವನು ಎಂತಹ ಪರಿಸ್ಥಿತಿಯಿಂದ ಸಾಗುತ್ತಿದೆ ಅಂದರೆ ಹೃದಯ ನೋವಿನಿಂದ ನರಳುತ್ತಾ ಇದ್ದರೂ ಮುಖದಲ್ಲಿ ಮಾತ್ರ ಯಾವಾಗಲೂ ನಗು ಇರಬೇಕು. ನೀವು ಎಷ್ಟು ಪ್ರೀತಿಸಿದರೂ ಎಷ್ಟೇ ಹತ್ತಿರ ಬೇರೆಯವರಿಗೆ ಯಾವ ರೀತಿ ವ್ಯತ್ಯಾಸವಾಗುವುದಿಲ್ಲ. ಅದಕ್ಕಾಗಿ ಜನರ ಮುಂದೆ ಅಳುವುದನ್ನು ಬಿಟ್ಬಿಡಿ ಮತ್ತು ಜೀವನದಲ್ಲಿ ಯಾವಾಗಲೂ ಸಂತೋಷವಾಗಿರುವುದನ್ನು ಕಲಿಯಿರಿ. ಯಾಕಂದರೆ ನಮ್ಮ ಗೆಳೆಯರು, ನಮ್ಮ ಕುಟುಂಬದವರು ಸ್ಮಶಾನ ಜಾಗ ತೋರಿಸಲು ಮೊದಲು ಬರ್ತಾರೆ, ಆದರೆ ದೀಪದಲ್ಲಿರುವ ಬತ್ತಿಯನ್ನು ಯಾರು ನೋಡೋದಕ್ಕೆ ಬರೋದಿಲ್ಲ ಅನ್ನೋದನ್ನು ತಿಳಿದುಕೊಳ್ಳಲು ತುಂಬ ಸನ್ನಿಕ ಸಮಯದಲ್ಲಿ ತಿಳಿದುಕೊಂಡಿರ್ತೇನೆ. ಅದು ಇತ್ತೀಚೆಗೆ ಸಮಯದಲ್ಲಿ ಕಂಡು ಬರ್ತಾ ಇದೆ.
ಬದುಕಲ್ಲಿ ಏನೇ ಬರಲಿ ಎಲ್ಲವನ್ನು ಕಲಿಯೋದಕ್ಕೆ ಸಿದ್ಧ.
ಇನ್ನು ಮತ್ತಷ್ಟು ಸುದ್ದಿಯನ್ನು ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಿ.
ಹಾಗಾಗಿ ಬದುಕಲ್ಲಿ ಒಂದು ಸಲ ಸೋತೆ ಅಂದ ಮಾತ್ರಕ್ಕೆ ನೀನು ಎದೆಗುಂದಬೇಡ. ನಿನ್ನ ಮಿದುಳು, ನಿನ್ನ ಮನಸ್ಸು ಹೊಸ ಹೊಸ ವಿಚಾರಗಳನ್ನು ಕಲಿಯೋ ಸಾಮರ್ಥ್ಯವನ್ನ ಜನ್ಮ.
ಹಾಗಾದ್ರೆ ಭೀಷ್ಮ ದ್ರೋಣರಂಥವರಿಗಾಗಿ ಅವರ ಸಾವನ್ನ ನೆನೆದು ಅರ್ಜುನ ಅಳಬಾರ್ದ, ದುಃಖಿಸಬಾರ್ದ? ಯಾರಿಗಾಗಿ ಅಳಬಾರದು ಅವರಿಗಾಗಿ ಅಳ್ತಿದೀಯಾ ಅನ್ನೋ ಮಾತಿನ ಅರ್ಥ ಏನು ಗೆಳೆಯರೇ? ಇಲ್ಲಿ ಕೃಷ್ಣ ಒಂದು ಅತ್ಯದ್ಭುತವಾದ ರಹಸ್ಯವನ್ನ, ಜ್ಞಾನವನ್ನ ಅರ್ಜುನನ ಮೂಲಕ ಜಗತ್ತಿಗೆ ಕೊಡ್ತಾ ಇದ್ದಾನೆ. ಅವನು ಹೇಳೋದಕ್ಕೆ ಹೊರಟಿರೋದು ಹುಟ್ಟು ಮತ್ತು ಸಾವಿನ ರಹಸ್ಯ. ಯಾರಿಗೆ ಹುಟ್ಟು ಸಾವಿನ ಮರ್ಮಗಳು ಅರ್ಥವಾಗುತ್ತವೋ ಅವನು ಸ್ಥಿತಪ್ರಜ್ಞನಾಗ್ತಾನೆ. ಅವನು ಸಾವಿಗೆ ದುಃಖಿಸೋದಿಲ್ಲ, ಹೆದರೋದಿಲ್ಲ, ಅದನ್ನವನು ಸಂಭ್ರಮಿಸೋದೂ ಇಲ್ಲ. ಹುಟ್ಟು ಸಾವು ಎರಡು ಆಕಸ್ಮಿಕವಲ್ಲ, ಕಾರ್ಯಕಾರಣ ಸಂಬಂಧವಿಲ್ಲದೆ ಇಲ್ಲಿ ಯಾವುದೂ ಸಂಭವಿಸೋದಿಲ್ಲ. ಆದರೆ ಹಾಗೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು. ಹುಟ್ಟು ಸಾವು ಎರಡು ಆಕಸ್ಮಿಕವಲ್ಲ, ಕಾರ್ಯಕಾರಣ ಸಂಬಂಧವಿಲ್ಲದೆ ಇಲ್ಲಿ ಯಾವುದೂ ಸಂಭವಿಸೋದೂ ಇಲ್ಲ. ಆದರೆ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಸಾಯಲೇಬೇಕು. ಹಾಗೆ ಸಾಯುವ ಮೊದಲು ಅವನಿಗಾಗಿ ವಿಧಿ ನಿಗದಿಪಡಿಸಿದ ಕರ್ತವ್ಯವನ್ನ ಅವನು ಮುಗಿಸಲೂಬೇಕು. ಅದು ಪ್ರಕೃತಿಯ ನಿಯಮ. ಕತ್ತಲಾದ ಮೇಲೆ ಬೆಳಕಾಗಬೇಕು, ಆ ನಂತರ ಮತ್ತೆ ಕತ್ತಲು ಆವರಿಸಿಕೊಳ್ಳಲೇಬೇಕು.